ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಸರ್ವಜ್ಞವರು ಬರೆದಿರೋ ಅಂತಹ ವಚನದ ವಿಶ್ಲೇಷಣೆಯನ್ನು ಕೊಡ್ತೀನಿ. ಹಾಗಾದರೆ ಸರ್ವಜ್ಞವ್ರು ಬರೆದಿರೋ ಅಂಥ ಆ ವಚನ ಯಾವುದು, ಆ ವಚನದಿಂದ ನಮ್ಮ ಜೀವನಕ್ಕೆ ಸಿಗುವಂಥ ಸಂದೇಶ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆ ವಚನ ಯಾವುದಪ್ಪ ಅಂತಂದರೆ, ಇಲ್ಲಿ ಸರ್ವಜ್ಞವರು ಒಂದು ಕಡೆ ಹೇಳ್ತಾರೆ, ಸನ್ನೆ ಅರಿತು ನಡೆವ ಸತಿ ಇರಲು, ಸನ್ನೆ ಅರಿತು ನಡೆವ ಸತಿ ಇರಲು, ಇಚ್ಛೆ ಅರಿತು ನಡೆವ ಪತಿ ಇರಲು, ನುಡಿದಂತೆ ನಡೆವ ಮಕ್ಕಳಿರಲು, ಸ್ವರ್ಗಕ್ಕೆ ಕಿಚ್ಚು ಅಚ್ಚೆಂದ ಸರ್ವಜ್ಞ. ಇದು ಸರ್ವಜ್ಞವರು ಬರೆದಿರೋಂಥ ವಚನ. ಇವು ಸುಖ ಸಂಸಾರದ ಗುಟ್ಟುಗಳು. ಅಂದರೆ ಸುಖ ಸಂಸಾರದಲ್ಲಿ ಏನೇನು ಇರಬೇಕು ಅನ್ನೋದನ್ನು ಈ ವಚನದಲ್ಲಿ ಹೇಳಿದ್ದಾರೆ. ಇಲ್ಲಿ ಹೇಳ್ತಾರೆ ನೋಡಿ, ಸನ್ನೆ ಅರಿತು ನಡೆವ ಸತಿ ಇರಲು ಅಂತ. ಏನು ಹಾಗಂದ್ರೆ, ಈಗ ನೋಡಿ, ಸನ್ನೆ ಅರಿತು ನಡೆಯುವ ಸತಿ. ಇಲ್ಲಿ ಸತಿ ಅಂದರೆ ಹೆಂಡ್ತಿ. ಹೆಂಡತಿ ಹೇಗಿರಬೇಕು ಅಂದರೆ ಗಂಡ ಹೇಳ್ದಂಥ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಸರಿಯಾದ ರೀತಿಯಲ್ಲಿ ಮಾಡೋ ಥರ ಇರಬೇಕು. ಅಂದರೆ ಗಂಡನಾದವನು ಎಲ್ಲವನ್ನು ಬಾಯ್ಬಿಟ್ಟೆ ಹೇಳಬೇಕು ಅಂತಲ್ಲ, ಆತ ಕೆಲವೊಂದ್ಸಲ ಕೈ ಸನ್ನೆಯನ್ನು ಮಾಡ್ತಾನೆ. ಆತನ ಕಣ್ ಸನ್ನೆ, ಕೈ ಸನ್ನೆಗಳು ಎಲ್ಲವನ್ನ ಅರ್ಥ ಮಾಡಿಕೊಂಡು ಕೆಲಸವನ್ನು ಮಾಡೋ ಅಂತ ಹೆಂಡ್ತಿ ಇರಬೇಕು. ಕೆಲವೊಂದು ಸಂದರ್ಭದಲ್ಲಿ ನಾವೆಲ್ಲವನ್ನು ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ, ಕೆಲವೊಂದು ಸಂದರ್ಭದಲ್ಲಿ ಮಾತಾಡೋದಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ, ಅಂಥ ಪರಿಸ್ಥಿತಿಯಲ್ಲಿ ಗಂಡನಾದವನು ಏನಾದರೂ ಕೈ ಸನ್ನೆ ಅಥವಾ ಕಣ್ ಸನ್ನೆಯನ್ನು ಮಾಡಿದ್ರೆ ಅದು ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ತಿಳ್ಕೊಂಡು ಹೆಂಡತಿ ಆದವಳು ಕೆಲಸವನ್ನು ಮಾಡಬೇಕು. ಆ ಥರ ಹೆಂಡತಿ ಸಿಕ್ಕರೆ ಜೀವನ, ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲಿ ಸರ್ವಜ್ಞವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಎಲ್ಲರ ಜೀವನದಲ್ಲೂ ಇಂಥ ಹೆಂಡತಿ ಸಿಕ್ಕಿದ್ರೆ ಜೀವನ ಚೆನ್ನಾಗಿರುತ್ತೆ. ಇನ್ನು ಗಂಡನ ವಿಷಯಕ್ಕೆ ಬಂದರೆ, ಗಂಡನಾದವನು ಹೇಗಿರ್ಬೇಕಪ್ಪ ಅಂದರೆ ಇಚ್ಛೆ ಅರಿತು ನಡೆವ ಪತಿ ಇರಲು. ಇಲ್ಲಿ ಪತಿ ಅಂದರೆ ಗಂಡ, ಇಚ್ಛೆ ಅರಿತು ಅಂದರೆ ಹೆಂಡತಿ ಎಲ್ಲವನ್ನು ಗಂಡನ ಹತ್ರ ಹೇಳ್ಕೊಳಕ್ಕಾಗಲ್ಲ, ಸಣ್ಣ ಸಣ್ಣ ವಿಚಾರಗಳನ್ನು ಗಂಡನ ಹತ್ರ ಹೇಳ್ಕೊಳಕ್ಕಾಗಲ್ಲ. ಪ್ರತಿನಿತ್ಯ ಜೊತೆಗಿರುವಂಥ ವ್ಯಕ್ತಿ ಆಕೆ ಭಾವನೆಗಳನ್ನು ಅರ್ಥ ಮಾಡ್ಕೋಬೇಕು. ಆಕೆ ಕಷ್ಟ ಸುಖಗಳು, ನೋವು ನಲಿವು, ಆಕೆಯ ಆಸೆ ಏನಿದೆ, ಆಕಾಂಕ್ಷೆಗಳೇನಿವೆ, ಆಕೆ ಭಾವನೆಗಳು ಏನಿವೆ ಅನ್ನೋದನ್ನು ಆತ ಅರ್ಥ ಮಾಡ್ಕೋಬೇಕು. ಆಕೆ ಕೇಳೋದಕ್ಕಿಂತ ಮುಂಚೆನೆ, ಹೇಳೋದಕ್ಕಿಂತ ಮುಂಚೆನೆ ಆತ ಆಕೆ ಆಸೆ ಆಕಾಂಕ್ಷೆಗಳನ್ನು ಪೂರೈಸಬೇಕು.
ಅಲ್ವಾ? ಗಂಡನಾದವನು ಕೈ ಸನ್ನೆ ಅಥವಾ ಬಾಯಿ ಸನ್ನೆ ಮಾಡಿದ್ರೆ ಅದನ್ನು ಅರ್ಥ ಮಾಡಿಕೊಂಡು ಮಾಡೋವಂಥ ಹೆಂಡತಿ ಇರಬೇಕು. ಮತ್ತು ಹೆಂಡತಿ ತನ್ನ ಆಸೆ ಆಕಾಂಕ್ಷೆಗಳನ್ನು ಬಾಯಿ ಬಿಟ್ಟು ಹೇಳಿಲ್ಲ ಅಂದರೂ ಕೂಡ ಆಕೆ ಇಚ್ಛೆ ಏನು ಅನ್ನೋದನ್ನು ಗಂಡನಾದವನು ಅರ್ಥಕೊಂಡು ಆಕೆಯ ಇಚ್ಛೆಗಳನ್ನು ಈಡೇರಿಸ್ಬೇಕು. ಇಂತಹ ಗಂಡ ಹೆಂಡತಿ ಇದ್ದರೆ ಅವರ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ಮತ್ತು ಈ ಗಂಡ ಮತ್ತು ಹೆಂಡತಿ ಇಬ್ಬರ ಪ್ರೀತಿಗೆ ಸಾಕ್ಷಿಯಾಗಿ ಹುಟ್ಟೋ ಅಂಥ ಮಕ್ಕಳು, ಆ ಮಕ್ಕಳು ಹೇಗಿರ್ಬೇಕಪ್ಪ ಅಂದರೆ ನುಡಿದಂತೆ ನಡೀತಾ ಇರಬೇಕು. ತಂದೆ ತಾಯಿ ಏನು ಹೇಳ್ತಾರೋ ಅದನ್ನು ಚಾಚು ತಪ್ಪದೆ ಮಕ್ಕಳು ಮಾಡಬೇಕು. ಯಾಕೆಂದರೆ ಪ್ರತಿಯೊಬ್ಬ ತಂದೆ ತಾಯಿನೂ ಮಕ್ಕಳ ಜೀವನ ಚೆನ್ನಾಗಿರ್ಬೇಕು ಅಂತಲೇ ಬಯಸ್ತಾರೆ. ಯಾರೇ ಆಗಲಿ, ನಾವಂತೂ ಕಷ್ಟಪಡ್ತಿದ್ದೀವಿ, ಆದರೆ ಅಟ್ಲೀಸ್ಟ್ ಕೊನೆಗೆ ನಮ್ಮ ಮಕ್ಕಳಾದ್ರೂ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲ ತಂದೆ ತಾಯಿನೂ ಆಸೆಯನ್ನು ಪಡ್ತಾರೆ. ಅದಕ್ಕೋಸ್ಕರ ಮಕ್ಕಳಿಗೆ ಅವ್ರ ಜೀವನದ ಪಾಠಗಳನ್ನು ಹೇಳ್ತಾರೆ, ಜೀವನದ ನೀತಿಗಳನ್ನು ಹೇಳ್ಕೊಡ್ತಾರೆ. ಆದರೆ ಮಕ್ಕಳು ಅದನ್ನು ತಪ್ಪಾಗಿ ತಿಳ್ಕೊಬಾರ್ದು. ಅಪ್ಪ ಬೈದರೆ ಬೈದರು ಅಂತೇಳಿ ಸಿಟ್ಟು ಮಾಡ್ಕೊಳ್ಳೋದು ಅಥವಾ ಅದಕ್ಕೆ ಕೋಪ ಮಾಡ್ಕೊಳ್ಳೋದು ಅಂಥ ಕೆಲಸಗಳೆಲ್ಲ ಮಕ್ಕಳು ಮಾಡಬಾರ್ದು. ಅಪ್ಪ ಅಮ್ಮ ಏನು ಹೇಳ್ತಾರೋ ಅದನ್ನು ಚಾಚು ತಪ್ಪದೆ ಸರಿಯಾದ ಕ್ರಮದಲ್ಲಿ ಮಾಡ್ಕೊಂಡು ಹೋಗ್ಬೇಕು. ಅಂಥ ಮಕ್ಕಳೇನಾದರೂ ಈ ಸಂಸಾರದಲ್ಲಿದ್ದರೆ ಅವ್ರ ಸಂಸಾರ ಚೆನ್ನಾಗಿರುತ್ತೆ. ಒಟ್ಟಾರೆ ಹೇಳ್ಬೇಕು ಅಂತಂದರೆ ಗಂಡನ ಸನ್ನೆಯನ್ನು ಅರಿತು ಹೆಂಡತಿಯಾದವಳು ಕೆಲಸವನ್ನು ಮಾಡಬೇಕು. ಹೆಂಡತಿ ಹೇಳೋದಕ್ಕಿಂತ ಮುಂಚೆನೇ ಆಕೆ ಭಾವನೆಗಳನ್ನು, ಇಚ್ಛೆಗಳನ್ನು ಅರ್ಥಕೊಂಡು ಗಂಡನಾದವನು ಅದನ್ನು ಈಡೇರಿಸ್ಬೇಕು. ಈ ಗಂಡ ಹೆಂಡತಿ, ಈ ತಂದೆ ತಾಯಿ ಮಾತುಗಳನ್ನು ಹೇಳ್ದಂಗೆ ಕೇಳೋ ಅಂತ ಮಕ್ಕಳಿರ್ಬೇಕು. ಅವ್ರು ಹೇಳಿದ್ದನ್ನೇ ವೇದ ವಾಕ್ಯ ಅಂದ್ಕೊಂಡು ಅದನ್ನೇ ಪಾಲನೆ ಮಾಡೋ ಅಂಥವ್ರು, ಅದನ್ನೇ ಪಾಲಿಸೋಂಥ ಮಕ್ಕಳಿರ್ಬೇಕು. ಇಂಥ ಗಂಡ ಹೆಂಡತಿ ಮತ್ತು ಮಕ್ಕಳು ಇದ್ದರೆ ಆ ಸಂಸಾರ ಸುಂದರವಾಗಿರುತ್ತೆ. ಅಂಥ ಸಂಸಾರದಲ್ಲಿ ಯಾವುದೇ ಕಷ್ಟಗಳಾಗಲಿ ನಷ್ಟಗಳಾಗಲಿ ಆಗೋದಿಲ್ಲ. ಯಾಕಂದರೆ ದಾಂಪತ್ಯ ಜೀವನದಲ್ಲಿ ಗಂಡ ಹೆಂಡತಿ ಇಬ್ಬರು ಎತ್ತುಗಳ ಥರ ಇರಬೇಕು. ಈ ಎತ್ತಿನ ಗಾಡಿ ಓಡಿಸ್ಬೇಕಾದ್ರೆ ಅದರಲ್ಲಿ ಒಂದು ಎತ್ತೇನಾದರೂ ಹಿಂದೆ ಸರೀತು ಅಂದರೆ ಆ ಗಾಡಿ ಮುಂದಕ್ಕೆ ಹೋಗೋದಿಲ್ಲ. ಹಾಗೆ ಜೀವನದಲ್ಲಿ ಗಂಡ ಹೆಂಡತಿ ಅನ್ನೋರು ಇಬ್ಬರು ಸಮಾನವಾಗಿದ್ದಾಗ ಮಾತ್ರ ಜೀವನ ಅನ್ನೋ ಬಂಡಿನ ಏನು ಸುಲಭವಾಗಿ ಸರಾಗವಾಗಿ ಸಾಗಿಸೋದಕ್ಕಾಗುತ್ತೆ. ಇದರಲ್ಲಿ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಹಿಂದೆ ಉಳ್ಕೊಂಡ್ರು ಕೂಡ ಜೀವನ ಅನ್ನೋ ಬಂಡಿ ಅಲ್ಲಿ ನಿಲ್ಲೋ ಅಂತ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನೀವಿಬ್ಬರು ಹಿಂದೆ ಮುಂದೆ ಆಗುವಂಥ ಕೆಲಸವನ್ನು ಮಾಡಬೇಡಿ. ಇಬ್ಬರು ಸಮಾನವಾಗಿದ್ದಾಗ ಮಾತ್ರ ಜೀವನ ಅನ್ನೋ ಬಂಡಿ ಸರಿಯಾಗಿ ಸಾಗೋದಕ್ಕಾಗುತ್ತೆ. ಆ ಬಂಡಿಲಿರೋಂಥ ನಿಮ್ಮ ಮಕ್ಕಳು ಕೂಡ ಮುಂದೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಇಲ್ಲಿ ಸರ್ವಜ್ಞವರು ತಮ್ಮ ವಚನದ ಮೂಲಕ ಹೇಳಿದ್ದಾರೆ.
ಅಲ್ವಾ? ಇದು ಎಷ್ಟು ಸತ್ಯ ಅಲ್ವಾ? ದಾಂಪತ್ಯ ಜೀವನದಲ್ಲಿ ಗಂಡ ಹೆಂಡತಿ ಪಾತ್ರ ಎಷ್ಟು ಮುಖ್ಯ ಆಗಿರುತ್ತೆ ಅಂದರೆ ಅದರಲ್ಲಿ ಯಾರು ಹೆಚ್ಚಲ್ಲ, ಯಾರು ಕೀಳಲ್ಲ, ಇಬ್ಬರಿಗೂ ಕೂಡ ಸಮಾನತೆ ಅನ್ನೋದು ಇರಬೇಕು, ಹೌದಲ್ವಾ? ಇಲ್ಲಿ ನಾನು ಹೆಚ್ಚು ನೀನು ಕಡಿಮೆ, ನೀನು ಹೆಚ್ಚು ನಾನು ಕಡಿಮೆ ಅಂತ ಕೂತ್ರೆ ಜೀವನ ಅನ್ನೋದು ಸಾಗಲ್ಲ. ಸಾಗಲ್ಲ ಅಂತಲ್ಲ, ಸುಲಭವಾಗಿ ಸುಖಮಯವಾಗಿ ಸಾಗೋದಿಲ್ಲ. ಸಾಕಷ್ಟು ಏರಿಳಿತಗಳನ್ನು ಕಾಣಬೇಕಾಗುತ್ತೆ, ಸಾಕಷ್ಟು ನೋವುಗಳನ್ನು ಕಷ್ಟಗಳನ್ನು ನಾವು ಎದುರಿಸ್ಬೇಕಾಗುತ್ತೆ. ಯಾವಾಗ ಇಬ್ಬರು ಸಮಾನತೆಯಿಂದ ಇಬ್ಬರು ಎಲ್ಲದರಲ್ಲೂ ಸಮಪಾಲಾಗಿ ಮುಂದುವರಿತಾರೋ ಆಗ ಜೀವನ ಕೂಡ ಅಷ್ಟೇ ಸುಗಮವಾಗಿ ಸುಖಮಯವಾಗಿ ಸಾಗುತ್ತೆ. ಗಂಡ ಹೆಂಡತಿ ಇಬ್ಬರು ಚೆನ್ನಾಗಿದ್ರೆ ಮಾತ್ರ ಮಕ್ಕಳು ಚೆನ್ನಾಗಿರೋದಕ್ಕೆ ಸಾಧ್ಯ. ಇಲ್ಲಾಂದರೆ ಏನಾಗುತ್ತೆಪ್ಪ ಅಂದರೆ ಒಂದು ಗಾದೆ ಮಾತು ಬರುತ್ತೆ, ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅಂತೇಳಿ. ಹಾಗಾಗ್ಬಿಡುತ್ತೆ ಜೀವನ. ಇವರಿಬ್ಬರು ಸರಿಯಾಗಿಲ್ಲ ಅಂದರೆ ಆಗ ಮಕ್ಕಳನ್ನ ಸರಿಯಾದ ರೀತಿಲಿ ಬೆಳ್ಸೋಕ್ಕಾಗಲ್ಲ, ಸರಿಯಾದ ರೀತಿಲಿ ಮಾರ್ಗದರ್ಶನವನ್ನು ನೀಡೋದಕ್ಕೆ ಆಗೋದಿಲ್ಲ. ಇವರಿಬ್ರು ಚೆನ್ನಾಗಿದ್ದಾಗ ಮಾತ್ರ ಮಕ್ಕಳು ಚೆನ್ನಾಗಿರೋಕ್ಕೆ ಸಾಧ್ಯ, ಆ ಮಕ್ಳ ಜೀವನ ಚೆನ್ನಾಗಿರೋದಕ್ಕೆ ಸಾಧ್ಯ. ಒಟ್ಟಾರೆ ಹೇಳ್ಬೇಕಂದ್ರೆ ಇಲ್ಲಿ ಗಂಡ ಹೆಂಡತಿ ಮಕ್ಕಳು ಈ ಮೂರು ಜನ ಸರಿಯಾಗಿದ್ರೆ ಮಾತ್ರ ಜೀವನ ಅನ್ನೋ ಬಂಡಿ ಸರಾಗವಾಗಿ ಸಾಗುತ್ತೆ ಅಂತೇಳಿ ಇಲ್ಲಿ ಸರ್ವಜ್ಞವರು ತಮ್ಮ ವಚನದ ಮೂಲಕ ಹೇಳಿದ್ದಾರೆ. ಇಷ್ಟು ಈ ವಚನ. ಈ ವಚನದ ವಿಶ್ಲೇಷಣೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.